ಶಂಕರಾಚಾರ್ಯರು ನಮಗೆ ಏನು ಉಪದೇಶ ಮಾಡಿದರು ಅಂತಂದರೆ ಅದ್ವೈತ ತತ್ವವನ್ನು ಉಪದೇಶ ಮಾಡಿದರು. ಆ ಅದ್ವೈತ ತತ್ವವನ್ನು ನಾವು ಸರಿಯಾಗಿ ತಿಳಿದುಕೊಂಡು ಅದನ್ನು ನಾವು ಅನುಭವಕ್ಕೆ ತಂದುಕೊಳ್ಳಬೇಕು. ಅನುಭವಕ್ಕೆ ತಂದುಕೊಂಡಾಗ ಮಾತ್ರ ನಮಗೆ ಅದರ ಫಲ ಅನ್ನೋದು ಸಿಕ್ಕುತ್ತದೆ. ಒಂದು ವಿಚಾರವನ್ನು ತಿಳ್ಕೊಳ್ಳುವುದು ಬೇರೆ, ಅನುಭವಕ್ಕೆ ತಂದುಕೊಳ್ಳುವುದು ಬೇರೆ. ತಿಳ್ಕೊಂಡ ಮಾತ್ರಕ್ಕೆ ಆನಂದ ಬರುವುದಿಲ್ಲ, ಅನುಭವಕ್ಕೆ ತಂದುಕೊಂಡಾಗಲೇ ಆನಂದ ಬರುವುದು. ಅದೇನು ತಿಳ್ಕೊಳ್ಳುವುದಂದರೆ ಏನು, ಅನುಭವಕ್ಕೆ ತಂದುಕೊಳ್ಳುವುದಂದರೆ ಏನು ಅಂತ ಜನರಿಗೆ ಪ್ರಶ್ನೆ ಇರುತ್ತೆ. ಆ ಎರಡಕ್ಕೂ ವ್ಯತ್ಯಾಸ ಏನು ಅಂತ ಕೇಳಿದರೆ, ಸಕ್ಕರೆ ಹೇಗೆ ಇರುತ್ತೆ ಅಂತ ಪ್ರಶ್ನೆಗೆ ಸಿಹಿಯಾಗಿರುತ್ತೆ ಅಂತ ಜವಾಬು ಎಲ್ಲರೂ ತಿಳ್ಕೊಂಡಿದ್ದೇವೆ, ಅದು ತಿಳುವಳಿಕೆ. ಆದರೆ ಆ ಸಕ್ಕರೆಯನ್ನು ಬಾಯಿಗೆ ಹಾಕೊಂಡಾಗ ಯಾವ ಅನುಭವ ಬರುತ್ತೋ ಅದು ಅನುಭವ. ಬರೀ ಸಕ್ಕರೆ ಸಿಹಿಯಾಗಿರುತ್ತೆ ಅಂತ ತಿಳ್ಕೊಂಡವನಿಗೆ ಸಕ್ಕರೆ ಬಾಯಿಗೆ ಹಾಕೊಂಡವನಿಗೆ ಯಾವ ಆನಂದ ಬರುತ್ತೋ ಆ ಆನಂದ ಬರುವುದಿಲ್ಲ. ಸಿಹಿಯಾಗಿದೆ ಸಿಹಿಯಾಗಿದೆ ಅಂತ ಹೇಳುವುದಷ್ಟೇ ಅವನಿಗೆ ಗೊತ್ತು. ಆದರೆ ಆ ಸಕ್ಕರೆಯನ್ನು ಬಾಯಿಗೆ ಹಾಕ್ಕೊಂಡವನಿಗೆ ಅದರ ನಿಜವಾದ ಆನಂದ ಅನ್ನೋದು ಗೊತ್ತಾಗುವುದು. ಹಾಗೆ ಅದ್ವೈತ ತತ್ವವನ್ನು ತಿಳ್ಕೊಳ್ಳುವುದು ಬೇರೆ, ಅನುಭವಕ್ಕೆ ತಂದುಕೊಳ್ಳುವುದು ಬೇರೆ. ಅನೇಕ ಮಂದಿ ತಿಳ್ಕೊಂಡಿದ್ದಾರೆ, ಈ ಜಗತ್ತಿನಲ್ಲಿ ಇರತಕ್ಕಂಥದ್ದು ಒಂದೇ ಸತ್ಯವಾದ ವಸ್ತು, ಬೇರೆ ಯಾವುದೂ ಸತ್ಯವಾದದ್ದಲ್ಲ ಅಂತ ತಿಳ್ಕೊಂಡಿದ್ದಾರೆ. ಅದನ್ನು ಅನುಭವಕ್ಕೆ ತಂದುಕೊಳ್ಳಬೇಕು. ಶಂಕರರಂತಹ ಮಹನೀಯರು ಅದನ್ನು ಅನುಭವಕ್ಕೆ ತಂದುಕೊಂಡಿದ್ದರು. ಹಾಗಾಗಿ ಅದರ ಆನಂದವನ್ನು ಅವರು ಅನುಭವಿಸಿದರು. ನಮಗೂ ಇದನ್ನು ನೀವು ಅನುಭವಕ್ಕೆ ತಂದುಕೊಳ್ಳಿ. ಅನುಭವಕ್ಕೆ ತಂದುಕೊಳ್ಳಬೇಕು ಅಂದರೆ ಏನು ಮಾಡಬೇಕು ಅಂತಂದರೆ ಸದಾ ಅದನ್ನು ಚಿಂತನೆ ಮನನ ಮಾಡಬೇಕು. ಅದೇ ಭಾವನೆ ಪುನಃ ಪುನಃ ಮನಸ್ಸಿಗೆ ಬರುವ ಹಾಗೆ ಮಾಡಿಕೊಳ್ಳಬೇಕು. ಆ ಭಾವನೆ ಸದಾ ಮನಸ್ಸಿಗೆ ಬರಬೇಕು ಅಂತಂದರೆ ಬೇರೆ ಯಾವ ಯೋಚನೆಗಳು ಮನಸ್ಸಿನಲ್ಲಿ ಇರಬಾರ್ದು. ನಮಗೆ ಪರಿಸ್ಥಿತಿ ಹಾಗಿಲ್ಲ. ನಮಗೆ ಬೇರೆ ಸಾವಿರಾರು ಯೋಚನೆಗಳು ನಮ್ಮ ಮನಸ್ಸಿನಲ್ಲಿ. ಆವಾಗ ಈ ಅದ್ವೈತ ಭಾವನೆಯನ್ನು ಎಷ್ಟೊತ್ತಿರುತ್ತೆ? ಗುರುಗಳು ಉಪನ್ಯಾಸ ಮಾಡುವಷ್ಟೊತ್ತಿರುತ್ತೆ. ಆಮೇಲೆ ಮಾಮೂಲಿ. ಗುರುಗಳು ಏನು ಉಪನ್ಯಾಸ ಮಾಡಿದರು ಅಂತಂದರೆ ಏನು ಮಾಡಿದ್ರಪ್ಪ ಅಂತೂ ಸುಮಾರು ಹೊತ್ತು ಹೇಳಿದರು ಅಷ್ಟೇ ಉತ್ತರ ಹೇಳೋದು.